ಶೀಘ್ರ ಕಾಂತರಾಜ್ ವರದಿ ಜಾರಿಯಾಗಲಿದೆ. ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷ ಕಾಂತರಾಜ್ ನೀಡಿರುವ ವರದಿಯನ್ನ ಶೀಘ್ರದಲ್ಲೇ ಜಾರಿಗೊಳಿಸಲಾಗುವುದು ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆಂದು ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದ್ದಾರೆ. ಮೊಳಕಾಲ್ಮೂರಿನಲ್ಲಿ ಸೋಮವಾರ ನಡೆದ ಕನಕ ಜಯಂತಿಯಲ್ಲಿ ಮಾತನಾಡಿ, ಜಿಲ್ಲೆಯ ಎಲ್ಲ ಶಾಸಕರು ಸಿಎಂ ಬಳಿ ಮಾತನಾಡುತ್ತೇವೆ. ಜಾತಿ ಜನಗಣತಿಯಿಂದ ಅನೇಕ ಸಮುದಾಯಗಳಿಗೆ ನ್ಯಾಯಯುತ ಸೌಲಭ್ಯಗಳು ದೊರೆಯಲಿವೆ ಎಂದರು. ಇದಕ್ಕೂ ಮುನ್ನ ಮಕ್ಕಳ ಮಹಿಳೆಯರು ಮೆರವಣಿಗೆಯುದ್ದಕ್ಕೂ ಕಲಾವಿದರು ಗಮನ ಸೆಳೆದರು.
ಆ ಕಾರ್ಯಕ್ರಮದ ಬಂದಂತ ದಿನ ಸ್ವಲ್ಪ ಎಲ್ಲಷ್ಟು ಕೂಡ ಎಲ್ಲ ಕಡೆನೂ ಬಹಳ ಬ್ಯುಸಿಯಾಗಿರ್ತಕ್ಕಂಥದ್ದಾಯಿತು. ಒಂದು ಮದುವೆಗಳು ಬಹಳ ಆಯಿತು. ಆಮೇಲೆ ಫಸಲನ್ನ ಕೊಯ್ಲು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಕೆಲವಾರು ಜನಾಂಗದ ಮುಖಂಡರು ಕೂಡ ಹಿರಿಯರೆಲ್ಲ ಸೇರಿ ಎಲ್ಲ ಸಮಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಪದಾಧಿಕಾರಿಗಳೆಲ್ಲ ಸೇರಿ ಸಾಂಕೇತಿಕವಾಗಿ ಸರ್ಕಾರದ ವತಿಯಿಂದ ಕಾರ್ಯಕ್ರಮವನ್ನು ನಡೆಸಿ ತಾಲ್ಲೂಕು ಮಟ್ಟದಲ್ಲಿ ಬರ್ತಕ್ಕಂಥ ಕೆಲವು ದೊಡ್ಡ ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಅದು ಮೊದಲು.